ವೆಂಕಟರಮಣ ಅಂತ ಹೇಳಿ ಸುಳ್ಯದಿಂದ. ನಮ್ಮ ಮನೆಯಲ್ಲಿ ನೇಪಾಳದಿಂದ ಬಂದವರೊಬ್ಬರು ನಮಗೆ ಒಂದು ರುದ್ರಾಕ್ಷಿ ಗಿಡ ಕೊಟ್ಟರು. ಅದು ನೆಟ್ಟು ಒಂದು ವರ್ಷ ಆಗುವಾಗ ಒಂದು ಬದಿಯಿಂದ ಸ್ವಲ್ಪ ಅದರ ರೆಂಬೆಗಳು ಒಣಗಿತ್ತು. ಆದರೂ ವಾಪಸ್ ಚಿಗುರೊಡೆದು ಒಳ್ಳೆ ಬೃಹದಾಕಾರದಾಗಿ ಮರ ಬೆಳೆಯಿತು. 5ನೇ ವರ್ಷದಿಂದ ಅದರಲ್ಲಿ ಹೂ ಬಿಟ್ಟು ಕಾಯಿ ಆಗಲಿಕ್ಕೆ ಪ್ರಾರಂಭವಾಗಿದೆ. ಸಾಮಾನ್ಯ ಪ್ರತಿ ವರ್ಷ ಮೇ ಜೂನ್ ತಿಂಗಳಲ್ಲಿ ಕಾಯಿ ಸರಿಯಾಗಿ ಕಟಾವಿಗೆ ಹಣ್ಣಿಗೆ ಬರ್ತದೆ. ಮತ್ತು ಅದು ಬಿದ್ದ ಕೂಡಲೇ ತೆಗೆದು ನಾವು ಅದನ್ನು ಆ ಸಿಪ್ಪೆಯನ್ನು ನೀರಿಗೆ ಹಾಕಿ ತೊಳೆದು ಶುದ್ಧೀಕರಣ ಮಾಡಿ ಇದು ಮಾಡುವುದು ಅಂತ ಪ್ರಕ್ರಿಯೆ ಅದರದ್ದು. ನಾವು ಮತ್ತು ನಮ್ಮ ಬೇರೆ ಕೆಲಸ ಒತ್ತಡ ಇದರ ಬಗ್ಗೆ ಹೆಚ್ಚು ಮಾಡಲಿಕ್ಕೆ ಹೋಗುದಿಲ್ಲ. ನಾವು ಅಷ್ಟು ಹಣ್ಣಾಗಿ ಬಿದ್ದ ಕೂಡಲೇ ಅದನ್ನು ಹೆಚ್ಚು ಸಂಗ್ರಹ ಮಾಡುವುದು. ಕೆಲವು ಜನರಿಗೆ ಹೀಗೆ ನಾನು ಮಾರಾಟ ಉದ್ದೇಶಕ್ಕೆ ಅಂತ ಮಾಡಿದ್ದಲ್ಲ, ಕೆಲವು ಜನರಿಗೆಲ್ಲ ಉಚಿತವಾಗಿ ತುಂಬ ಕೊಟ್ಟಿದ್ದೇನೆ. ಹಾಗೆ ಈಗ ಅದು ಮನೆಯಲ್ಲಿದ್ದನ್ನು ಸ್ವಲ್ಪ ಇಲ್ಲಿಗೆ ತಂದೆ.